ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇದು ನಿನ್ನೆ ವ್ಲಾಗನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ಚಿಂಟುಗೆ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ದೆ. ನಿನ್ನೆ ಒಂದು ಸ್ವಲ್ಪ ಅಮಾವಾಸ್ಯೆ ಇದ್ದಿದ್ದರಿಂದ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಈವ್ನಿಂಗ್ ಮಾಡೋಣ ಅಂತ ಹೇಳಿ ಮಾರ್ನಿಂಗ್ ಚಿನ್ನಿಮ್ಮ ನಾನು ನಿದ್ದೆ ಮಾಡೋ ಟೈಮಲ್ಲಿ ಚಿಂಟುಗೆ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ದೆ. ಬೇಗ ಸ್ಕೂಲ್ಗೆ ಕಳಿಸಿ ಒಂದು ಸ್ವಲ್ಪ ಇರೋ ಕೆಲಸ ಎಲ್ಲ ಮುಗಿಸಿ ಅಷ್ಟರಲ್ಲಿ ಚಿಂಟು ಬಂದುಬಿಡ್ತಾನೆ, ಒನ್ ತರ್ಟಿಗೆಲ್ಲ ರಿಟರ್ನ್ ಆಗಿಬಿಡ್ತಾನೆ. ಮಗು ಸ್ಕೂಲ್ಗೆ ಹೋಗಿರೋ ಫೀಲಿಂಗೇ ಇರೋಲ್ಲ ನಮಗೆ, ಒಂದು ಹಾಫ್ ಆನ್ ಅವರ್ ಅಷ್ಟೇ. ಚಿಂಟು ಬಂದಮೇಲೆ ಚಿಂಟುನ ಒಂದು ಸ್ವಲ್ಪ ರೆಡಿ ಮಾಡಿಸ್ಕೊಂಡು ನಮ್ಮ ಹೊಲಕ್ಕೆ ಹೋಗೋಣ ಅಂತ ಹೇಳಿ ನಾನು ಹೊಲಕ್ಕೆ ಹೊರಟ್ವಿ. ನಾನು ಅಕ್ಕ ಅಂದರು ಎಲ್ಲ ಸೇರಿ ಹೊಲಕ್ಕೆ ಹೊರಟ್ವಿ. ನಮ್ಮ ಹೊಲಕ್ಕೆ ಹೋಗಬೇಕು ಅಂದರೆ ಬಸ್ಸಲ್ಲಿ ಹೋಗಿ ಅಲ್ಲಿಂದ ಆಟೋಲಿ ಹೋಗಬೇಕು. ಅದಾದಮೇಲೆ ನಮ್ಮ ಹೊಲದಲ್ಲಿ ಪ್ರತಿಯೊಬ್ಬರು ತಿಂದಿರ್ತೀರ, ನಾವು ಇದನ್ನು ಎಳ್ಸೆ ಹಣ್ಣು ಅಂತ ಕರಿತೀರಿ. ಈ ಹಣ್ಣು ಪ್ರತಿಯೊಬ್ಬರಿಗೂ ತುಂಬ ಇಷ್ಟ ಆಗುತ್ತೆ, ಚಿಕ್ಕ ಮಕ್ಕಳು ಪ್ರತಿಯೊಬ್ಬರು ತಿಂದಿರ್ತಾರೆ. ಹೊಲದಲ್ಲಿ ಕಿತ್ಕೊಂಡು ಅದನ್ನೆಲ್ಲ ಒಂದು ಫುಲ್ಲು ಕವರಲ್ಲಿ ಹಾಕ್ಕೊಂಡು ತಿನ್ಕೊಂಡು ಹೋದ್ರಿ. ಬಟ್ ಆಟೋವನು ಪಾಪ ತುಂಬ ಪೇಷನ್ಸಿಂದ ವೆಯ್ಟ್ ಮಾಡ್ತಾಯಿದ್ದ, ಬೈಕೊಂಡ ಏನೋ ಗೊತ್ತಿಲ್ಲ, ಬಟ್ ನಾವಂತೂ ಈ ಕೆಲಸದಲ್ಲಿ ಇಳಿದೋಗ್ಬಿಟ್ಟಿದ್ರಿ. ಫುಲ್ ಕಂಪ್ಲೀಟಾಗಿ ಒಂದು ಕವರ್ ತುಂಬ ಇಟ್ಕೊಂಡಿದ್ರು. ಹಾಕಂದ್ರಂತೂ ನಾನು ಎಲ್ಲಿ ತಿಂದ್ಬಿಡ್ತೀನಿ ಅಂತ ಹೇಳಿ ಕಿತ್ಕೊಂಡ್ಬಿಟ್ಟಿದ್ರು ಕೈಯಿಂದ, ತಿನ್ನಲೇಬೇಡಮ್ಮ ದಯವಿಟ್ಟು ಅಂತ ಹೇಳಿ. ಅದಾದಮೇಲೆ ಹೊಲಕ್ಕೆ ಹೋಗೋಣ ಅಂತ ಹೇಳಿ ಹೋದ್ರಿ. ಹೊಲ ತುಂಬ ದೂರ ಇದೆ, ಅದು ಸುಮಾರು ದೂರ ನಡಿಬೇಕು. ಕಾರೆಲ್ಲ ಹೋಗೋದಿಲ್ಲ, ಟೂ ವೀಲರ್ಸ್ ಆದರೆ ಹೋಗುತ್ತೆ, ಬಟ್ ಟೂ ವೀಲರಲ್ಲಿ ಇಷ್ಟು ಜನ ಆಗೋದಿಲ್ಲ ಅಂತ ಹೇಳಿ ಮಗುನ ಕರ್ಕೊಂಡು ಹೊರಟ್ರಿ. ತುಂಬ ದೂರ ನಡೆದ್ರಿ. ನಮ್ಮ ಅಕ್ಕಂದ್ರಂತೂ ತುಂಬ ಟಯರ್ಡಾಗಿ ಹೋಗಿದ್ರು. ಸರಿ ಅಂತ ಹೇಳಿ ಅಮ್ಮ ಹತ್ರ ರೀಚ್ ಆದ್ರಿ. ಚಿಂಟು ಅಂತೂ ಅಮ್ಮ ಮತ್ತು ತಾತ ಇಬ್ಬರು ಹೊಲ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡಿದರು. ಚಿಂಟು ಹೋಗಿ ಕುಡುಗೋಲನ್ನ ಎತ್ಕೊಂಡು ಕೊಡಿ ನಾನು ಕಟ್ ಮಾಡ್ತೀನಿ ಅಂತ ಎತ್ಕೊಂಡು ಅರ್ಧ ಪೈರನ್ನ ಹಾಳು ಮಾಡಿಟ್ಟ. ಸುಮ್ಮನೆ ಇರು ಅಂದರೆ ಇರೋದೇ ಇಲ್ಲ, ಒಂದು ಹತ್ರ ತುಂಬ ಆಟ ಮಾಡ್ತಾಯಿದ್ದ. ಸರಿ ಅಂತ ಹೇಳಿ ಅಮ್ಮಗೆ ಮತ್ತು ತಾತಗೆ ಊಟ ಮತ್ತು ನೀರನ್ನು ಕೊಟ್ಟು ಮತ್ತೆ ಮನೆಗೆ ರಿಟರ್ನ್ ಆದರೆ ವಿತಿನ್ ಒನ್ ಅವರಲ್ಲೆಲ್ಲ ಮನೆಗೆ ರಿಟರ್ನ್ ಆಗೋದ್ರಿ. ಏಕೆಂದರೆ ಜಾಸ್ತಿ ಹೊತ್ತು ಹೊಲದಲ್ಲಿ ಇರೋಕ್ಕಾಗೋದಿಲ್ಲ ಅಂತ ಹೇಳಿ ಅಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದರು. ಈವ್ನಿಂಗ್ ಅಷ್ಟರಲ್ಲಿ ಪೂಜೆನ ಮಾಡಿಬಿಡೋಣ ಅಂತ ಹೇಳಿ ಚಿಂಟುನ ಒಂದು ಸ್ವಲ್ಪ ಮಗು ನೋಡ್ಕೊ ಅಂತ ಹೇಳಿದ್ದೆ. ಬಟ್ ಚಿಂಟು ಹತ್ರ ಚಿನ್ನಿಮ್ಮ ಜಾಸ್ತಿ ಹೊತ್ತು ಇರೋದಿಲ್ಲ, ಒಂದು ಫೈವ್ ಮಿನಿಟ್ಸ್ ಆಟ ಆಡ್ತಾಳೆ, ಮತ್ತೆ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ಲು. ಸರಿ ಅಂತೇಳಿ ನಾನೇ ಚಿನ್ನಿಮ್ಮನ ಆಟ ಆಡ್ಸೋಣ ಅಂಥೇಳಿ ಚಿನ್ನಿಮ್ಮನ ಆಟ ಆಡಿಸ್ಕೊಂಡಿದ್ದೆ. ತೊಟ್ಲಲ್ಲಿ ಹಾಕಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಚಿನ್ನಿಮ್ಮನೇ ಎದ್ದು ಆಟ ಆಡೋವಷ್ಟು ಒಂದು ಸ್ವಲ್ಪ ದೊಡ್ಡವಳಾಗಿದ್ದಾಳೆ ಈಗ, ಎದ್ದು ಕುತ್ಕೊತಾಳೆ, ಇಲ್ಲಾಂದರೆ ತೊಟ್ಲಿಂದ ಉರುಳ್ಬಿಡ್ತಾಳೆ ಅಂತ ಹೇಳಿ ನನಗೆ ತುಂಬಾ ಭಯ ಆಗೋಯಿತು. ಸರಿ ಅಂತ ಹೇಳಿ ಬೆಡ್ ಮೇಲೆ ಹಾಕಿ ಚಿಂಟುಗೆ ಆಟ ಆಡ್ಸೋಕ್ಕೆ ಹೇಳಿದ್ದೆ. ಏನಾದರೂ ಸಿಕ್ಕಲಿ ಬಾಯಲ್ಲಿ ಇಟ್ಕೊತಾಳೆ, ಒಂದು ಸಣ್ಣ ಪುಟ್ಟದ್ದು ಏನು ಸಿಕ್ಕೋ ಥರ ಇಲ್ಲ, ಒಂದು ಸ್ವಲ್ಪ ಲೋಷನ್ಸು ಕ್ರೀಮ್ಸು ಏನು ಸಿಗಬಾರ್ದು, ಅಷ್ಟು ಹುಷಾರಾಗಿ ನೋಡ್ಕೊಬೇಕು. ನನಗಂತೂ ಭಯ ಆಗೋಗ್ಬಿಟ್ಟಿದೆ ಯಾವ ಟೈಮಲ್ಲಿ ಏನು ಇಟ್ಕೊತಾಳೋ ಬಾಯಲ್ಲಿ ಅಂತ ಹೇಳಿ, ಅಷ್ಟು ತೀಟೆಯಾಗಿ ಹೋಗಿದೆ ಮಗು.
ಚಿನ್ನಿಮಾನ ಆಟ ಆಡಿಸ್ಕೊಂಡಿದ್ದೆ. ಸರಿ ಅಂತ ಹೇಳಿ ಅದೇ ಟೈಮ್ಗೆ ಪೂಜೆಗೆಲ್ಲ ರೆಡಿ ಮಾಡಿದೆ. ಚಿಂಟುನು ಪೂಜೆಗೆ ರ ಪೂಜೆ ಮಾಡು ಅಂತ ಹೇಳಿದ್ದಕ್ಕೆ ಗಿಡಗಳಿಗೆ, ಕ್ಯಾನ್ಸ್ಗೆ ಏನೇನಿದೆಯೋ ಎಲ್ಲದಕ್ಕೂ ಪೂಜೆ ಮಾಡ್ತಾಯಿದ್ದ. ನೆಕ್ಸ್ಟ್ ವ್ಲಾಗಲ್ಲೇ ಆದಷ್ಟು ಮೀಟ್ ಮಾಡ್ತೀನಿ. ನನ್ನ ವ್ಲಾಗ್ಸ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.